ಮಂಗಳಮುಖಿಯ ವೇಷ ಧರಿಸಿಕೊಂಡು ಜಿಲ್ಲಾದ್ಯಂತ ಸುತ್ತುತ್ತಾ ಅಂಗಡಿಕಾರರಿಂದ ಹಣ ಪಡೆಯುತ್ತಿದ್ದ ಪುರುಷನೋರ್ವನನ್ನ ಮಂಗಳಮುಖಿಯೋರ್ವಳು ಹಿಡಿದು ಗೂಸಾ ಕೊಟ್ಟ ಘಟನೆ ಅಂಕೋಲಾ ಪಟ್ಟಣದಲ್ಲಿ ನಡೆದಿದೆ.
ಮಂಗಳಮುಖಿ ಎಂದರೆ ದೈವ ಸ್ವರೂಪಿ ಎಂಬ ನಂಬಿಕೆ ಹಲವರಲ್ಲಿದ್ದು, ಅವರು ಬಂದ ಕೂಡಲೇ ತಮ್ಮ ಕೈಲಾದಷ್ಟು ಹಣ ನೀಡುತ್ತಾರೆ. ಇದರಿಂದ ಹಣ ನೀಡಿದವರಿಗೂ ಒಳಿತಾಗುತ್ತದೆ ಎಂಬ ನಂಬಿಕೆ ಎಲ್ಲೆಡೆ ಇದೆ. ಜನರ ಈ ನಂಬಿಕೆಯನ್ನೇ ಬಂಡವಾಳ ಮಾಡಿಕೊಂಡ ಮಂಗಳೂರು ಮೂಲದ ಪುರುಷನೋರ್ವ ಮಂಗಳಮುಖಿಯ ವೇಷ ಧರಿಸಿ ಅಂಕೋಲಾ ಪಟ್ಟಣದ ಎಲ್ಲ ಅಂಗಡಿಗಳಿಗೆ ತೆರಳಿ ಹಣ ಸಂಗ್ರಹಿಸುತ್ತಿದ್ದ. ಪಟ್ಟಣದ ಕೆಸಿ ರಸ್ತೆಯಂಚಿನ ಅಂಗಡಿಯೊಂದರ ಬಳಿ ಇರುವ ಮಹಾದೇವ್ ಮತ್ತು ಪಚ್ಚು ಎನ್ನುವವರಿಗೆ ಈ ನಕಲಿ ಮಂಗಳಮುಖಿಯ ವರ್ತನೆಯ ಬಗ್ಗೆ ಅನುಮಾನ ಮೂಡಿದೆ. ತಮಗೆ ಪರಿಚಯವಿದ್ದ ಮಂಗಳಮುಖಿಯು ಅದೇ ರಸ್ತೆಯಲ್ಲಿ ಬರುತ್ತಿರುವುದನ್ನು ಗಮನಿಸಿ ಆಕೆಯ ಬಳಿ ಈ ಹೊಸ ಮಂಗಳಮುಖಿಯ ಬಗ್ಗೆ ವಿಚಾರಿಸಿದಾಗ ತನಗೆ ಗೊತ್ತಿಲ್ಲ ಎಂಬ ಉತ್ತರ ದೊರೆಯುತ್ತಿದ್ದಂತೆಯೇ ತಮ್ಮ ಅನುಮಾನವನ್ನ ಆಕೆಯ ಬಳಿ ವ್ಯಕ್ತಪಡಿಸಿದ್ದಾರೆ. ತಕ್ಷಣ ಜಾಗೃತಳಾದ ಅಸಲಿ ಮಂಗಳಮುಖಿಯು ನಕಲಿ ಮಂಗಳಮುಖಿಯ ಬೆನ್ನತ್ತಿ ಸ್ಥಳೀಯರ ಸಹಾಯ ಪಡೆದು ಆತನನ್ನ ಹಿಡಿದು ವಿಚಾರಿಸಿದಾಗ ಸತ್ಯ ಬಯಲಾಗಿದೆ. ಆತನ ಬಳಿ ಇರುವ ಚೀಲದಲ್ಲಿ ಪುರುಷನ ಬಟ್ಟೆ ಪತ್ತೆಯಾಗಿದ್ದರಿಂದ ಅಸಲಿ ಮಂಗಳಮುಖಿಯು ಕೋಪಗೊಂಡು ಆತನಿಗೊಂದು ಧರ್ಮದೇಟು ನೀಡಿ, ಪುರುಷನಾಗಿದ್ದುಕೊಂಡು ಮಹಿಳೆಯರ ಬಟ್ಟೆ ಧರಿಸಿ ಜನರಿಗೆ ಯಾಮಾರಿಸುತ್ತೀಯಾ ಎಂದು ರಸ್ತೆಯಲ್ಲೇ ಆತನ ಬಟ್ಟೆ ಬಿಚ್ಚಿಸಿ ಪುರುಷನ ಬಟ್ಟೆ ಧರಿಸುವಂತೆ ತಾಕೀತು ಮಾಡಿದ್ದಾಳೆ. ಇದರಿಂದ ಕಂಗಾಲಾದ ಆತನು ಪುರುಷನ ಬಟ್ಟೆ ಧರಿಸಿಕೊಂಡು ಕೆಲಸ ಸಿಗದ ಕಾರಣ ಈ ಕೆಲಸಕ್ಕೆ ಕೈ ಹಾಕಿದ್ದೇನೆ ಎಂದು ತಪ್ಪೊಪ್ಪಿಕೊಂಡಿದ್ದಾನೆ. ಮತ್ತೆ ಹೀಗೆ ಮಾಡುವುದಿಲ್ಲ ಎಂದು ಅಳುತ್ತಾ ಜಾಣ್ಮೆಯ ನಡೆನುಡಿ ಪ್ರದರ್ಶಿಸಿದ್ದಾನೆ. ಹಾಗಾಗಿ ಸ್ಥಳೀಯರು ಆತನಿಗೆ ಎಚ್ಚರಿಕೆ ನೀಡಿ ಬಿಟ್ಟಿದ್ದಾರೆ.
ಇಟ್ಟಿದಾರಲ್ಲ ಇಲ್ಲಿ.
ಆ?
ಅದು ಬದಲು ಕೈ ಕಾಲು ಕಟ್ ಮಾಡಿ ಅಲ್ಲಿ ಬಿಚ್ಚೇ ಬೇಡ.
ಅಲ್ವಾ ನೀವು ಮರ ಏ ಈ ಅವತಾರದಲ್ಲಿ ಅವ್ರ ಮರ್ಯಾದೆ ತೆಗಿತೀವಿ.
ನಾವೇ ಹಾಕ್ತೇವೆ ನಿಂಗೆ. ನಮ್ಮ ಮರ್ಯಾದೆ ತೆಗಿತಿದ್ದೀರಲ್ಲ.
ಇವ್ರು ಯಾವಾಗ ಅವತಾರದಲ್ಲಿ ಬರೋದಿಲ್ಲ ಮರಯ. ಆ ಪಾಪ ಚಂದ್ರ ರೀತಿಯಲ್ಲಿ ಇದು ಮಾಡ್ಕೊಂಡು ಹೋಗ್ತಿರೋರು.
ಮುರುಡೇಶ್ವರ ಸಹ ಬರ್ತಾಳೆ, ಮುರುಡೇಶ್ವರದಲ್ಲಿ ಸಹ ಕಂಪ್ಲೇಂಟ್ ಬಂದಿದೆ.
ಆ. ಹಾ.
ಎಷ್ಟು ಜನ ಇದ್ದೀರಿ ನೀವು?
ನಾವು ಕಲೆಕ್ಷನ್ಗೆ ಹೋಗೋ ಅವ್ರು ಹೇಳ್ತಾರೆ,
ಅಲ್ಲ ಈಗ ಇಲ್ಲ, ಈಗ ಹೋದ್ಸಲ ಏ ಅದೇ ಒಂದ್ ಓಯ್ ರಸ್ತೆ ಮಂಗಳೂರು
ಮೂರು ಜನ ಇದ್ದೀರಿ, ಮೂರು ಜನರ ಫೋಟೋ. ಅವರಿಬ್ರು ಎಲ್ಲಾದ್ರು?
ನಾಳೆ ಕಳ್ತನ ಮಾಡ್ಕೊಂಡು ಹೋಗಿ ಇದೇ ತರ ಬಂದು
ಅಲ್ಲೆಲ್ಲ ಬೇಡ್ಕೊ ಬಂದು ನಾವು ನಾವೇನ್ ಕೊಟ್ಟು ನಾವು ಹೇಳಿದ್ವಿ ಇವಂಗೆಲ್ಲ ಕೊಡ್ಬೇಡ ಅಂತ ಅವನಲ್ಲಿ. ಅವ್ನು ನೋಡ್ಬೇಕಂತ ಡೌಟ್ ಕಾಣ್ತದೆ ಯಾರು ಅಂಗಡಿ
ಹಾಗೆ ತೆಗಿಯೋದು ಡ್ರೆಸ್ ಇದೆಲ್ಲ
ಇವರು.
ಏ.
ಬೇಕಾ?
ಜಿಲ್ಲೆಯಲ್ಲಿ ಇಂಥ ನಕಲಿ ಮಂಗಳಮುಖಿಯರು ಆಗಾಗ ಕಂಡುಬರುತ್ತಿದ್ದು, ಸಲೀಸಾಗಿ ಹಣ ಗಳಿಸುವ ಈ ದಂಧೆಯಲ್ಲಿ ನಿರತರಾಗುವ ಜೊತೆಗೆ ಕಳವು ಸೇರಿದಂತೆ ಇನ್ನಿತರೆ ಅಕ್ರಮ ಚಟುವಟಿಕೆಗಳಲ್ಲೂ ಭಾಗಿಯಾಗುವ ಸಾಧ್ಯತೆ ಅಧಿಕವಾಗಿದೆ. ಹಾಗಾಗಿ ಪೊಲೀಸ್ ಇಲಾಖೆ ಇಂಥವರ ಬಗ್ಗೆ ನಿಗಾವಹಿಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಪ್ರಜ್ಞಾವಂತ ನಾಗರಿಕರು ಒತ್ತಾಯಿಸಿದ್ದಾರೆ. Canara Plus News, Ankola.